ಕನ್ನಡ ಸಾಹಿತ್ಯ ಪರಿಷತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರ ನೂತನ ಕಾರ್ಯಕಾರಿ ಸಮಿತಿಯ ಪದಗ್ರಹಣ. ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಧ್ವಜಾರೋಹಣ, ಸುಮಂಗಲಿ ಸೇವಾಶ್ರಮದ ಡಾಕ್ಟರ್ ಎಸ್ ಜಿ ಸುಶೀಲಮ್ಮರವರು ಅಧ್ಯಕ್ಷತೆ ಮತ್ತು ಅಧ್ಯಕ್ಷರಾದ ಮಾನ್ಯಶ್ರೀ ಡಾಕ್ಟರ್ ಎಸ್ ಹರೀಶ್ ರವರು ಇವರ ಮುಖಂಡತ್ವದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರು ಧ್ವಜಾರೋಹಣ ಮಾಡುವ ಮೂಲಕ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ನಾನು ಮೊದಲಿನಿಂದಲೂ ಕನ್ನಡ ಪ್ರೇಮಿ. ಹುಡುಗನಿದ್ದಾಗ ಗೋಕಾಕ್ ಚಳುವಳಿಯಲ್ಲಿ ಭಾಗವಹಿಸಿ ಬಂಧನಕ್ಕೊಳಗಾಗಿದ್ದೆ ಎಂದರು. ಡಾಕ್ಟರ್ ಸುಶೀಲಮ್ಮ ಮಾತನಾಡಿ, ಕನ್ನಡ ಉಳಿಸಿ ಬೆಳೆಸೋ ಕಾರ್ಯ ಪ್ರಾಥಮಿಕ ಶಿಕ್ಷಣದಿಂದಲೇ ಆರಂಭವಾಗಬೇಕು ಎಂದರು. ಯಲಹಂಕ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಾನ್ಯ ಡಾಕ್ಟರ್ ಎಸ್ ಹರೀಶ್ ರವರು ಮಾತನಾಡಿ, ಕನ್ನಡ ನಾಡು ನುಡಿ ನೆಲ ಜಲ ರಕ್ಷಣೆಗೆ ತಾವು ಬದ್ಧರಾಗಿರುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯಕಾರಿ ಸಮಿತಿ ಪದಾಧಿಕಾರಿಗಳು, ಕನ್ನಡ ಸಾಹಿತ್ಯ ಪರಿಷತ್, ಕನ್ನಡದ ಅಭಿಮಾನಿಗಳು, ಕಲಾವಿದರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಒಂದು ತುರ್ತು ಸಭೆ ಹನ್ನೊಂದು ಗಂಟೆಗೆ ಬಿ ಡಿ ಎನಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಅದಕ್ಕೆ ಸಂಬಂಧಪಟ್ಟಂಗೆ ಉಪಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಕರೆದ್ರು. ಇನ್ನು ನಾನು ಅವರು ನನಗೆ ಕಾಯಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಸಾರ್ವಜನಿಕ ಹಿತಾಸಕ್ತಿ ರಸ್ತೆ ಆಗಿರೋದ್ರಿಂದ, ನನ್ನ ಕ್ಷೇತ್ರದಲ್ಲಾಗಿರೋದ್ರಿಂದ ನಾವು ಉದ್ಘಾಟನೆಯನ್ನು ತಮ್ಮ ಕಾರ್ಯಕ್ರಮಕ್ಕೆ ಮೀರಿ ಉದ್ಘಾಟನೆಯನ್ನು ಮಾಡಿ ಎರಡು ಮಾತಾಡ್ತಾ ಇದ್ದೀನಿ. ತಮಗೆಲ್ಲರೂ ಕೂಡ ಶುಭವಾಗಲಿ. ನಾನು ಯಾವತ್ತೂ ಕೂಡ ಕನ್ನಡದ ಪರವಾಗಿರ್ತಕ್ಕಂಥವನು, ಕನ್ನಡದ ಕಾರ್ಯದರ್ಶಿಯಾಗಿ ಕೂಡ ಹಿಂದೆ ನಾನು ಎಚ್ ಎಲ್ ಅಲ್ಲಿ ಕೆಲಸ ಮಾಡಿದ್ದೀನಿ, ಕನ್ನಡ ಹೋರಾಟಗಳನ್ನು ಮಾಡಿದ್ದೀನಿ. ಗೋಕಾಕ್ ಚಳುವಳಿಯಲ್ಲೇ ನಾವು ಬಾಲಕರು ಆಗಲೇ ಪೊಲೀಸರು ನಮ್ಮನ್ನು ಅರೆಸ್ಟ್ ಮಾಡಿದರು. ರಾಜ್ಯೋತ್ಸವಗಳು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಕನ್ನಡದ ಪ್ರಸರಣ ಯಲಹಂಕ ಕ್ಷೇತ್ರ ನಾಡಪ್ರಭು ಕೆಂಪೇಗೌಡರಿದ್ದಂಥ ಈ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋಂಥ ಕೆಲಸವನ್ನು ನಾವು ನಮ್ಮ ಮುಖಂಡರುಗಳು ಕನ್ನಡ ಪರ ಸಂಘಟನೆ ಮಾಡಿದ್ದಾರೆ. ಈಗ ಅಧಿಕೃತವಾಗಿ ಈ ಕನ್ನಡ ಸಾಹಿತ್ಯ ಪರಿಷತ್ ಉದ್ಘಾಟನೆ ಆಗಿರೋದ್ರಿಂದ ಇನ್ನು ಕನ್ನಡದ ಚಟುವಟಿಕೆಗಳು ಇನ್ನೂ ರೀತಿ ಬೇರೆ ಬೇರೆ ರೀತಿಯಲ್ಲಿ ಚಾಲನೆಯನ್ನು ಕೊಡೋಣ ಅಂತೇಳಿ ನಮ್ಮೆಲ್ಲ ಪದಾಧಿಕಾರಿಗಳು ಯಾರ್ಯಾರು ಪದಾಧಿಕಾರಿಗಳಾಗಿದ್ದೀರೋ ತಮ್ಮೆಲ್ಲರೂ ಕೂಡ ಶುಭಕಾಮನೆಗಳು, ಧನ್ಯವಾದಗಳು. ಜೈ ಹಿಂದ್.
ಇದು ಸ್ವರಾಕ್ಷರ ಯಾವುದು, ವರ್ಣಾಕ್ಷರ ಯಾವುದು, ಒತ್ತಕ್ಷರ ಮತ್ತು ಅರ್ಧಾಕ್ಷರ, ಕಾಗುಣಿತ ಯಾವುದು ಅಂತಲೇ ಗುರುತಿಸ್ಲಿಕ್ಕೆ ಬರ್ತಾ ಇಲ್ಲ ಈಗಿನ ಕಾಲದಲ್ಲಿ. ಯಾರಪ್ಪ ಇದಕ್ಕೆ ಕಾರಣ? ಹೈಸ್ಕೂಲ್ಗೆ ಬಂದಾಗ ಇಲ್ಲ, ಪಿ ಯು ಸಿ ಕಾಲೇಜ್ಗೆ ಹೋದಾಗೂ ಸಹ ಅವ್ರಿಗೆ ಅದು ಬರಲ್ಲ ಅಂತ ಒಂದು ಸುದ್ದಿ ಸಿಕ್ಕಿದೆ ನನಗೆ. ಇದಕ್ಕೆ ಕಾರಣ ಯಾರಪ್ಪ ಅಂತ ಹೇಳಿದ್ರೆ ಟೀಚರ್ಸ್ ಅಲ್ಲ, ಮಕ್ಕಳಲ್ಲ, ಸರ್ಕಾರ. ಯಾಕೆ ಸರ್ಕಾರ? ಸರ್ಕಾರ ಏನು ಹೇಳಿದೆಪ್ಪ ಅಂದರೆ ಮಕ್ಕಳನ್ನ ಫೇಲ್ ಮಾಡಬೇಡಿ ಅಂಥೇಳಿ ಅವರಿಗೆ ಪಾಸ್ ಮಾಡಿ, ಬರಲಿ ಬರದೆ ಹೋಗಲಿ ಪಾಸ್ ಮಾಡಿ ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಪಾಸ್ ಮಾಡುವ ಒಂದು ಬಂಡಿಯಲ್ಲಿ ಫೇಲಾಗತಕ್ಕಂಥ ಮಕ್ಕಳನ್ನು ತಳ್ಳಿ ತಳ್ಳಿ ಹಳ್ಳಕ್ಕೆ ಹಾಕ್ಬಿಡ್ತಿದ್ದಾರೆ. ಅದಾಗಬಾರ್ದು, ಮಕ್ಕಳಿಗೆ ಭಯ ಇರಬೇಕು, ನಾನು ಪಾಸ್ ಆಗಬೇಕು ಅಂತ ತೆರಿಬೇಕು ಅಂತ. ಇಂಗ್ಲೀಷ್ ಮೀಡಿಯಮಲ್ಲಿ ಒಂದು ಸಬ್ಜೆಕ್ಟ್ ಇದೆ, ಶಾಲೆಯಲ್ಲಿ ಇದೆ ಒಂದೇ ಒಂದು ಸಬ್ಜೆಕ್ಟು. ಆದರೆ ಆ ಸಬ್ಜೆಕ್ಟು ಬದಿಗೆ, ಇನ್ನುಳಿದ ಸಬ್ಜೆಕ್ಟು ಎತ್ತರಕ್ಕೆ ಇದೆ. ಅವರು ಬರಲ್ಲ, ಇರಬೇಕು ಅಂತ ಹೇಳಿದ್ದಾರೆ. ನಾವು ಕೆಲವೆಲ್ಲ ಕಾಲೇಜ್ಗೆ ಅಥವಾ ಇದಕ್ಕೆ ಶಾಲೆಗಳಿಗೆ ಹೋದಾಗ ಈ ವಿಷಯಗಳು ಬಂತು. ಕನ್ನಡ ಶಾಲೆ ಅಂತ ಬೋರ್ಡ್ ಇದೆ, ಆದರೆ ಒಳಗಡೆ ಮಾಡ್ತಕ್ಕಂಥದ್ದು ಇಂಗ್ಲೀಷ್ ಮೀಡಿಯಂ ಮಾಡ್ತಾ ಇದ್ದಾರೆ. ಕಂಡುಹಿಡಿಯೋರು ಯಾರು ಗೊತ್ತಾಗಲ್ಲ, ಯಾರು ಕಂಡುಹಿಡಿಬೇಕು, ಏನು ಗೊತ್ತಿರ್ತಕ್ಕಂಥದ್ದೇ ಗೊತ್ತಿರಲ್ಲ. ಸೊ ಆ ರೀತಿ ಆಗಿದೆ. ಸರ್ ಮಾತಾಡೋವಾಗ ಹೇಳಿದ್ರು ಕನ್ನಡಕ್ಕೆ ಬಹಳ ಮಹತ್ವ ಕೊಡಿ ಅಂತ. ಖಂಡಿತ ಕೊಡಲೇಬೇಕು ಮಹತ್ವ. ಅದ್ರ ಜೊತೆಯಲ್ಲಿ ತಾಯಂದಿರು, ತಂದೆಯರು, ಪೋಷಕರು ಆ ಮಕ್ಕಳಿಗೆ ಕನ್ನಡದ ಬಗ್ಗೆ ಹೇಳಿ ಮಾತಾಡುವಂಥದ್ದು. ಮನೆಯಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಇತ್ತಂದರೆ ಇಂಗ್ಲೀಷಲ್ಲೇ ಮಾತಾಡ್ತಾರೆ, ಇಂಗ್ಲೀಷ್ ಕಲೀಲಿ, ಆದರೆ ಕನ್ನಡ ಮಾತಾಡಲಿ, ಮನೆಯಲ್ಲಿ ಮಾತಾಡಲಿ. ಆ ಆಂಟಿ ಅವರೇನೋ ಹೇಳಿದ್ರು, ಆಂಟಿ ಅಂಕಲ್ ಅಂಥೇಳಿ. ಅತ್ತೆ, ಮಾವ, ಅಣ್ಣ, ಅಪ್ಪ, ತಂಗಿ, ಅಕ್ಕ ಎಷ್ಟು ಮುದ್ದಾಗಿದೆ ಕೇಳಲಿಕ್ಕೆ. ಅದನ್ನು ನಾವು ಅಭ್ಯಾಸ ಮಾಡ್ಕೋಬೇಕಾಗ್ಬರುತ್ತೆ. ಸೊ ಈಗ ಈಗಾಗಲೇ ಅವರು ತುಂಬಾ ಹೇಳಿದ್ದಾರೆ ಅವರು ಅದರ ಬಗ್ಗೆ. ನಮಗೊಂದು ನೋವು ಏನಪ್ಪ ಅಂತಂದರೆ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕು, ಶಾಲೆ ಟೀಚರ್ಸ್ ಅದರ ಬಗ್ಗೆ ಎಚ್ಚರ ವಹಿಸಬೇಕು ಅಂಥೇಳಿ ನನ್ನ ಒಂದು ಅಭಿಪ್ರಾಯ. ನಾನು ಎಲ್ಲೇ ಹೋದರೂ ಸಹ ಇದನ್ನು ಹೇಳ್ತೇನೆ ನಾನು.
ಮೊದಲಿಗೆ ಕನ್ನಡ ರಾಜ್ಯೋತ್ಸವ ಎಲ್ಲರಿಗೂ ಶುಭಾಶಯಗಳು. ಕನ್ನಡ ಸಾಹಿತ್ಯ ಪರಿಷತ್ತು ವಿಧಾನಸಭಾ ಯಲಹಂಕ ವಿಧಾನಸಭಾ ಕ್ಷೇತ್ರದವರಿಗೆ ಮತ್ತು ಇಡೀ ಕನ್ನಡ ರಾಜ್ಯ ಮತ್ತು ದೇಶ ಮತ್ತು ಇಡೀ ವರ್ ಪ್ರಪಂಚದಲ್ಲಿರುವ ಎಲ್ಲ ಕನ್ನಡಿಗರು ರಾಜ್ಯೋತ್ಸವ ಶುಭಾಶಯಗಳು ನವಂಬರ್ ಮೊದಲು ತಿಳಿಸ್ತಾ ಇದ್ದೀನಿ ಎಲ್ಲರಿಗೂ.
ನನ್ನಂಥವರು ಕನ್ನಡಕ್ಕೆ ಅನೇಕರ ಇದ್ದಾರೆ, ನನಗಿರೋದು ಒಂದೇ ಕನ್ನಡ ಎಂಬ ಪದ ನಾನು ಇದು ಮಾಡಿಸ್ತಾ ಇದ್ದೀನಿ. ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡೋದಕ್ಕೂ ಆಗೋದಿಲ್ಲ, ಯಾಕಂದರೆ ಕಾರ್ಯಕ್ರಮ ಇರೋದ್ರಿಂದ ನಾನು ಸ್ವಲ್ಪ ತಡವಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ, ನನಗೋಸ್ಕರನೇ ಕಾಯ್ತಾ ಇದ್ದಾರೆ. ನಾನು ಏನು ಹೇಳಬೇಕಂದ್ರೂ ಮುಂದಿನ ದಿನದಲ್ಲಿ ನಿಮಗೆ ಎಲ್ಲ ವಿವರ ತಿಳಿಸ್ತೀನಿ ಸಂಪೂರ್ಣವಾಗಿ. ನನ್ನ ಆಯ್ಕೆ ಸ್ವಲ್ಪ ಇದೆ, ಕನ್ನಡ ಭವನ ಮಾಡಬೇಕಂತ ಒಂದು ಉದ್ದೇಶವಾಗಿದೆ ಯಲಹಂಕದಲ್ಲಿ. ಅದು ಪ್ರಥಮ ಬಾರಿಗೆ ನಾನು ಮಾಡಬೇಕಂತ ನಾನು ಸಂಕಲ್ಪ ಹೊತ್ಕೊಂಡ್ಬಂದಿದ್ದೀನಿ. ಅದು ಮಾಡಿ ಒಂದು ಮುಂಬರುವ ಕನ್ನಡ ಜನಗಳಿಗೆ ಭವನ ಉದ್ಘಾಟನೆ ಮಾಡಬೇಕಂತ ಒಂದು ಇಚ್ಛೆ ಇದೆ.
ಅಲ್ಲ, ಪ್ರಮುಖವಾಗಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಈ ವರ್ಷದಲ್ಲಿ ಪ್ರಮುಖವಾಗಿ?
ಈ ವರ್ಷದಲ್ಲಿ ಈ ನವೆಂಬರ್ಗೆ ಮುಗೀತಾ ಇದೆ, ಮುಂದಿನ ವರ್ಷದಲ್ಲಿ ಜೊತೆ
ಹ್ಞೂ ಅಲ್ಲ, ವರ್ಷ ಪೂರ್ತಿ ಹಮ್ಮಿಕೊಂಡಿರ್ತೀರಲ್ಲ, ಏನೋ ಕಾರ್ಯಚಟುವಟಿಕೆಗಳೇನೋ ಉದ್ಘಾಟನೆ ಮಾಡಿದ್ದೀರಲ್ಲ, ಏನೇನು ಕಾರ್ಯಕ್ರಮ?
ಉದ್ಘಾಟನೆ ಮಾಡಿದ್ದೀವಿ. ಈಗ ಮತ್ತೆ ರೆಡಿ ಮಾಡ್ಕೊತೀವಿ ಎಲ್ಲನೂ. ಇನ್ನು ನಮಗೆ ರಾಜ್ಯಾಧ್ಯಕ್ಷರು ಸೂಚನೆ ಕೊಡ್ತಾ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಏನು ಪ್ಲ್ಯಾನ್ಸ್ ಎಲ್ಲ ಏನಾರು ಹಾಕ್ಕೊಂಡಿದ್ದೀರ? ಹಾಂ,
ರಾಜ್ಯಾಧ್ಯಕ್ಷರು ಏನು ಆದೇಶ ಕೊಡ್ತಾರೆ ಅದ್ರ ಮುಖಾಂತರ ನಾವು ನಡೆಸ್ಕೊಂಡು ಹೋಗ್ತೀವಿ.
ಇಲ್ಲ, ನಮ್ಮ ನೆಕ್ಸ್ಟು ಕನ್ನಡ ಧ್ಯೇಯ ಏನು ಅಂತ ಹೇಳಿದ್ರೆ, ಈ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲಿ ಪ್ರತಿಯೊಂದು ವ್ಯವಹಾರ, ಈಗ ಪೊಲೀಸ್ ಸ್ಟೇಷನ್ ಆಗಲಿ, ಒಂದು ರೈಲ್ವೆ ಇದರಲ್ಲಿ ಅಲ್ಲಿ ನಮ್ಮನ್ನು ಕನ್ನಡನ ಬೆಳೆಸಬೇಕು ಅನ್ನೋದು ನಮ್ಮ ಮುಂದಿನ ಉದ್ದೇಶ.
ತಮ್ಮ ಹೆಸರು? ತಮ್ಮ ಹೆಸರು? ಅದೇ ಹೇಳ್ತಾ ಇರೋದು ನಾನು, ಅದಕ್ಕೆ ಕೇಳ್ತಾ ಇದ್ದೀನಿ ಅವ್ರಿಗೆ. ಹ್ಞೂ
ಈಗ ನಮಗೆ ಬ್ಯಾಂಕಲ್ಲಿ ಹೋದರೆ ಕನ್ನಡ ಇಲ್ಲ ತುಂಬ ಜನಕ್ಕೆ, ರೈಲ್ವೆ ಸ್ಟೇಷನಲ್ಲಿ ಇಲ್ಲ, ಒಂದು ಬಸ್ ಸ್ಟ್ಯಾಂಡಲ್ಲಿ ಎಲ್ಲೆಲ್ಲಿ ಕನ್ನಡ ಬಳಕೆ ಕಡಿಮೆ ಆಗ್ತಾ ಇದೆಯೋ ಅಂಥ ಜಾಗಗಳೆಲ್ಲ ಸೇರಿ ನೋಡಿ ಅಲ್ಲಲ್ಲಿ ಕನ್ನಡ ಬೆಳೆಸಿ ಉಳಿಸಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ.
ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ದಾಸ ಸಾಹಿತ್ಯ, ವಚನ, ಜನಪದದ ಕೇಳಿದ್ದೀರಾ.
ಮುಂದಿನ ಕಾರ್ಯಕ್ರಮ ನಮ್ಮದು ಅದೇ, ಎಲ್ಲೆಲ್ಲಿ ಕನ್ನಡನ ಕಮ್ಮಿ ಇದೆಯೋ ಅಲ್ಲಿ ಹೆಚ್ಚು ಕನ್ನಡ ಬಳಸೋದಕ್ಕೆ ಆದಷ್ಟು ನಾವು ಅವರಿಗೆ ಸಹಾಯ ಕೊಡ್ತೀವಿ, ಸಹಕಾರ ಮಾಡ್ತೀವಿ, ಕನ್ನಡನ ಬೆಳೆಸ್ತೀವಿ, ಕನ್ನಡನ ಉಳಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರ ಪರವಾಗಿ ನಾನು
ನೀವ್ಯಾರು ಅಪರೂಪವಾದ ಒಂದು ಲಾವಣಿಯನ್ನು ಕೇಳಿಲ್ಲ. ಇದೆಲ್ಲ ಒಂದು ಸಾವಿರದ ಒಂಬೈನೂರ ಎಂಬತ್ತು ಅರವತ್ತನೇ ಇಸ್ವಿ ಹೋಯಿತು. ನಾನು ಅರವತ್ತನೇ ಇಸ್ವಿನಲ್ಲಿ ಆ ಕಾರ್ಯಕ್ರಮಕ್ಕೆ
ಫೈನ್,
ಕಾರ್ಯದರ್ಶಿಯಾದ ಪ್ರಭಾಕರ್ ಹೇಳ್ತಾ ಇದ್ದೇನೆ.
ಇಡೀ ಕರ್ನಾಟಕದ.
thank you.
ಧನ್ಯವಾದ.